ಹೇಳಿ.
varthur santhosh ಜೈ.
ಜೈ.
ಹಾ, ಈಗ ಹೇಳಿ ಅಣ್ಣ.
ಹೇಳಿ ಅಣ್ಣ.
ನಮ್ಮ ಹಿಂದುಳಿದ ಪ್ರವರ್ಗದಲ್ಲಿ varthur santhosh ಅವ್ರಿಗೆ bigg boss ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ bigg boss ತಂಡಕ್ಕೂ ಅವ್ರಿಗೊಂದು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನಮ್ಮ ಸಂತೋಷ್ ಅವರು ಹಿಂದುಳಿದ ಪ್ರವರ್ಗದಲ್ಲಿ ದನ ಕುರಿ ಮೇಕೆ ಅಂತ ಮೇಯಿಸ್ಕೊಂಡು ಇರ್ತಕ್ಕಂಥ ಒಂದು ಹಳ್ಳಿ ಸಂಪ್ರದಾಯದಿಂದ ಬಂದಂಥ ಒಬ್ಬ ರೈತ ಅಂತ ಹೇಳ್ಬೋದು.
ಓಕೆ ಅಣ್ಣ. ಓಕೆ
ಉಳಿಕೆ ಇದ್ದಂಥವರು ತುಕಲ್ ಆಗಿರ್ಬೋದು, ಸಂಗೀತ ಇರ್ಬೋದು, ಕಾರ್ತಿಕ್ ಇರ್ಬೋದು, ಅವರೆಲ್ಲ ಇದಕ್ಕೆ ಮುಂಚೆ ಸೀರಿಯಲ್ಗಳಲ್ಲಿ ನಟನೆ ಮಾಡಿ ಅವ್ರಿಗೆಲ್ಲ ಫುಲ್ಲು ಅನುಭವ ಅನುಭವ ಇದ್ದಂಥವ್ರು. ಇವ್ರು ಏನಿಲ್ದರ ಮೊದಲನೇ ಸಾರಿಗೆ ಹೋಗಿ ಫಿನಾಲೆವರೆಗೂ ಬಂದಿದ್ದಾರೆ ಅಂದರೆ ಅದಕ್ಕೆ ನಾವೆಲ್ಲ ಒಂದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ.
ಓಕೆ
ಈ ಅಣ್ಣ, ಈ ಜನ, ಈ ಅಭಿಮಾನಿ ಈ ಅಭಿಮಾನ ನೋಡಿ ಏನ್ ಅನ್ಸುತ್ತೆ ಅಣ್ಣ?
Thank you. ಈ ಈ ನಮ್ಮ ನಮ್ಮ ಮನೆಗೆ ಬಂದ ನಮ್ಮ ಸಂಬಂಧಿಕರಾದ ಸಂತೋಷ್ ಅವರ ಜನ ಸಂತ ಬಂದಿದ್ದಕ್ಕೆ ಇಷ್ಟೊಂದು ಅದ್ದೂರಿಯಾದ ಜನ ಬಂದು ಸಂತೋಷ್ ಅವರಿಗೆ ಎಲ್ಲರೂ ಒಂದು ಜೈಕಾರ ಕೊಟ್ಟು ಹೋಗಿದ್ದಾರೆ. ತುಂಬ ಅಭಿಮಾನದಿಂದ ವಿಜಯಪುರ, ದೇವನಹಳ್ಳಿ, ಕೋಲಾರ, ದೊಡ್ಡಬಳ್ಳಾಪುರ, ಮುಳುಬಾಗಲಿಂದ ಬಂದವರ ಯಾವ ರೀತಿಯಾಗಿ ತಿಳ್ಕೊಂಡ್ರೋ ಏನೋ, ಭಯಂಕರವಾದ ಜನ ಸೇರಿದ್ರು.
ಓಕೆ.
ಅಷ್ಟು ಅಭಿಮಾನ ಸಂಪಾದನೆ ಮಾಡಿರೋ ಸಂತೋಷ್ಗೆ ತುಂಬ ಧನ್ಯವಾದಗಳು.
ಅಣ್ಣ, ಎಕ್ಸ್ಪೆಕ್ಟ್ ಮಾಡಿದ್ರೆ ಎಷ್ಟು ಜನ ಬರ್ತಾರೆ ಇಲ್ಲಿ ಅಂತ ಅನ್ಬಿಟ್ಟು?
ಖಂಡಿತ ಇರಲಿಲ್ಲ,
ಇಲ್ಲ ಇಲ್ಲ,
ಓಕೆ.
ಖಂಡಿತ ನಾವು ಎಕ್ಸ್ಪೆಕ್ಟ್
ಏ
ನಾವೊಂದು ಟೂ ಹಂಡ್ರೆಡ್ ಜನ ಅನ್ಕೊಂಡಿದ್ವಿ.
ಮಾಡಿರಲಿಲ್ಲ ಇಂಥ ಜನ
ಹಾ ಅಣ್ಣ, ಹೇಳಿ ಹಂಗೆ.
ಟೂ
ಬರ್ತಾರೆ ಅಂತ.
ಹಾ ಹಾ
ಹಂಡ್ರೆಡ್ ಜನ.
ಈ ರೀತಿ ಜನ ಬರ್ತಾರೆ ಅನ್ನೋದು ಗೊತ್ತಿದ್ದಿದ್ರೆ ಒಂದು ನಾಲ್ಕು ಜನ ಪೊಲೀಸ್ ಕರೆಸ್ಬಿಟ್ಟು ಕ್ಲೀನಾಗಿ ನೀಟಾಗಿಬಿಟ್ಟು ಎಲ್ರಿಗೂ ಒಂದು ಸನ್ಮಾನ
ನಾವು ಪೊಲೀಸ್ ಕೂಡ ಹೇಳ್ತಾ ಇದ್ವಿ,
ಅವಕಾಶ ಮಾಡ್ತಾರೆ.
ಮಾಡೋದಕ್ಕೆ ಅವಕಾಶ ಮಾಡಿಕೊಡೋ ಥರ ಮಾಡ್ಬೋದಾಗಿತ್ತು.
ಹ್ಮ್
ಯಾರು ಸನ್ಮಾನ ಮಾಡಕ್ ಬಿಡ್ಲಿಲ್ಲ, ಆಗಿಲ್ಲ.
ಯಾರಿಗೂ ಇಲ್ಲಿ ಈ ಜನದಲ್ಲಿ
ಜನ
ಅವಕಾಶನೇ ಸಿಕ್ಕಿಲ್ಲಲ್ಲ.
ಅಣ್ಣ, ಕೋಟ್ಯಾಂತರ ಜನ ಅಭಿಮಾನಿಗಳನ್ನ ಹೊಂದ್ಕೊಂಡ್ರು bigg boss ಹೋಗ್ಬಿಟ್ಟು, ಏನ್ ಹೇಳ್ತೀರಾ ಅಣ್ಣ?
ಯಾರಿಗೂ ಅವಕಾಶ ಸಿಕ್ಕಿಲ್ಲ. ಹೌದು ಹೌದು, ನಿಜ.
ಅಷ್ಟು ಅಭಿಮಾನ ಅಂದ್ರೆ
ತುಂಬಾ ಸಂತೋಷ.
ಅಷ್ಟು.
ಅಭಿಮಾನಿಗಳು ಅಷ್ಟಿದ್ರಣ್ಣ ಫಸ್ಟ್ ಸ್ಟಾರ್ಟಿಂಗು ಅವ್ರಿಗೆ?
ಮೊದಲು ಅಷ್ಟೊಂದು ಅಭಿಮಾನಿ ಇರಲಿಲ್ಲ. ಈಗ ಈ bigg bossಗೆ ಹೋದ ಮೇಲೆ ಅವರು ಒಂದು ನಡವಳಿಕೆ, ಅಲ್ಲಿ ಇದ್ದಂಥ ಅವರು ನಡ್ಕೊಂಡಿದ್ದಂಥ ರೀತಿ ನೋಡಿ ಜನಗಳಿಗೆ ಅವ್ರ ಮೇಲೆ ಒಂದು ಅಭಿಮಾನ.
ಓಕೆ ಓಕೆ.
ಅಲ್ಲ, ಇಷ್ಟು ಇದು ಪಾಪ್ಯುಲರ್ ಆಗ್ಬೇಕಂದ್ರೆ.
ಇಲ್ಲ ಇಲ್ಲ ಇಲ್ಲ, ಅದು ಬೇಡ, ನಾನು ತಗೊಳ್ಳೋದು ಕ್ಯಾನ್ಸಲ್ ಮಾಡ್ತಾರೆ.
ಅಣ್ಣ, ಈಗ bigg boss ಒಳಗಡೆ bigg boss ಒಳಗಡೆ ಬೆಂಕಿಯವ್ರನ್ನ ಬೆಂಕಿಯವರು ವರ್ತೂರನ್ನ ಇಷ್ಟ ಪಡ್ತಿದ್ರೆ ಪಡ್ತಿರ್ಲಿಲ್ವ ಅಣ್ಣ?
ಅದು ಅದೆಲ್ಲ ಸುಮ್ಮನೆ, ಅದು ಒಂದು ಸಿನಿಮಾ ಡೈಲಾಗು, ಸೀರಿಯಲ್ ಡೈಲಾಗ್ ಅಷ್ಟೇ
ಅಲ್ಲಲ್ಲ,
ಫ್ರೆಂಡ್ಶಿಪ್.
ಹೊರತು ಸಿನಿಮಾ ಸೀರಿಯಲ್ ಡೈಲಾಗ್ ಅಷ್ಟೇನೆ. ಅಲ್ಲಿ ಒಂದು ತಮಾಷೆಗಾಗಿ ಅವರು ಆ ರೀತಿ ತನುಷ ಅವ್ರ ಮೇಲೆ ನಿಜವಾಗಿ ನಿಮ್ಗೆ ಲವ್ ಆಗಿತ್ತ ಅಂತೆಲ್ಲ ಕೇಳಿದ್ದು ಚಾನೆಲ್ಗಳೆಲ್ಲ ಬಂದಿದೆ, ನೋಡಿದ್ದೀವಿ.
ಓಕೆ.
ಅದು ಸುಮ್ಮನೆ ಸೀರಿಯಲ್ ರೀತಿಯಲ್ಲಿ ತಮಾಷೆಗಾಗಿ ಅಷ್ಟೇ.
ಮನುಷ್ಯ ಬಿಡು, ಆತ್ಮ ಆತ್ಮ ದೊಡ್ಡ ತರ
ಅದು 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 ನಿಜ ಜೀವನದಲ್ಲಿ ಆ ಥರ ಪ್ರೊಸೆಸ್ ಮಾಡ್ತಾ ಇದಾರೆ ಅಷ್ಟೇ.
ಕಲೆ ಕಲೆ ನಿಜ ಜೀವನದಲ್ಲಿ ಇಲ್ಲ,
ಹ್ಮ್ ಹ್ಮ್ ಓಕೆ.
ಇಲ್ಲ, ಆ ಥರ ಏನಿಲ್ಲ. ಒಳ್ಳೆ ವ್ಯಕ್ತಿ,
ಆ ಥರ ಇಲ್ಲ.
ಅಣ್ಣ, varthur santhosh ಅವ್ರಿಗೆ ಆಗ್ತಾ ಆಗ್ತಾ ಅಭಿಮಾನಿ ಬಳಗ ಜಾಸ್ತಿ ಆಗ್ತಾ ಇದೆ.
ಒಳ್ಳೆ ವ್ಯಕ್ತಿ.
ಹೌದು,
ಹಂಗಾಗಿ ಅದರಿಂದ ಏನಾದ್ರು ಮೂವಿ ಏನಾದ್ರು ಮಾಡ್ತಾರಾ?
ಮಾಡ್ತಾರೆ,
ಮೂವಿ ಮಾಡಂತ ಒಂದು ಮುಂದೆ ಚಾನ್ಸಸ್ ಇದೆ,
ಇಲ್ಲ, ಮೂವಿ ಮಾಡೋ ಮೂವಿ
ಇದೇ ಮಾಡ್ತಾರೆ.
ನೋಡೋಣ ಭಗವಂತ ಮುಂದೆ.
ಮಾಡೋ ಅವಕಾಶ ಇಲ್ಲ. ಅವ್ರು ಏನಿದ್ದಾರೆ ಹಳ್ಳಿ ಹಳ್ಳಿ ಕಾರ್ ವ್ಯವಸ್ಥೆಯಲ್ಲಿ ಮುಂದುವರಿತಾರೆ ಸರ್.
ಇಲ್ಲ, ಮಾಡ್ತಾರೆ ಮಾಡ್ತಾರೆ, ಮಾಡೋಣ, ಮಾಡ್ಬೇಕು ಅನ್ನೋಂಥ ಒಂದು.
ಅಲ್ಲ, ಅಕಸ್ಮಾತ್ ಮೂ ಅಲ್ಲ ಅಣ್ಣ, ಕರೆಕ್ಟು. ಅಕಸ್ಮಾತ್.
ನೋಡಿದ್ರಿಂದ ಆಚೆಗೆ ಅವ್ರಿಗೂ ನಾವು ಒಂದು ಮೂವಿ ಯಾಕೆ ಮಾಡಬಾರ್ದು, ಇಷ್ಟೊಂದು ಅಭಿಮಾನ ಇದ್ದಾರಲ್ಲ
ಫ್ಯಾಮಿಲಿ ತರ ಮಾಡ್ತಾರಾ ಇಲ್ಲ ಯಾವ ತರ ಏನಂತ ಡಿಸ್ಕಷನ್ ಮಾಡಿರ್ತಾರ
ಹ್ಮ್
ಅಭಿಮಾನಿಗಳು ಅಂತ ಅವ್ರಿಗೆ ಒಂದು ಮನಸ್ಸಿಗೆ ಬಂದೈತೆ.
ನೋಡ್ಬೇಕು. ಹಾ, ಓಕೆ,
ಹ್ಮ್ ಹ್ಮ್
ಒಳ್ಳೆ ವ್ಯಕ್ತಿ,
ಒಳ್ಳೆ ವ್ಯಕ್ತಿ.
ಈಗ ಅವ್ರ ಬಗ್ಗೆ
ಎಜುಕೇಟೆಡ್, ಎಂ ಎ ಮಾಡಿದ್ದಾರೆ.
ಹ್ಮ್ ಅಣ್ಣ.
ಹೇಳೋದು ಒಂದೇ ಒಂದು ವರ್ಡ್ ಚಿಕ್ಕದಾಗಿ ಹೇಳ್ಬೇಕು ಅಂತಂದ್ರೆ
ಅಂದ್ರೆ ಆ ಒಂದು ಎಂ ಬಿ ಎ ಮಾಡಿದ್ದಾರೆ. bigg boss ಹೋದ್ಮೇಲೆ
ಅಲ್ಲಿ M B A ಸ್ಟೂಡೆಂಟ್ಸು ಅನ್ನಂಥ ಒಂದು ರೀತಿನೇ ತೋರಿಸ್ಕೊಂಡಿಲ್ಲ bigg boss ಅಲ್ಲಿ.
ತೋರಿಸ್ಕೊಂಡಿಲ್ಲ ಅವರು.
ಹ್ಮ್
ಪ್ರತಿಯೊಂದು ಮಾತಲ್ಲೂ ಪ್ರತಿಯೊಂದು ಆಟದಲ್ಲೂ ಹಳ್ಳಿಯಲ್ಲಿ ಯಾವ ರೀತಿ ವರ್ತನೆ ಇದೆಯೋ ಆ ರೀತಿಯಲ್ಲೇ ಬಂದಂತ ಒಬ್ಬ ವ್ಯಕ್ತಿ.
ಈಗ ಮತ್ತೆ ಇವ್ರದ್ದು ವರ್ತೂರ್ ಸಂತೋಷ್ದು ಮತ್ತೆ ಆ ತುಕಾಲಿ ಅವ್ರದ್ದು ಫ್ರೆಂಡ್ಶಿಪ್ ಬಗ್ಗೆ.
ಹ್ಮ್ ಹ್ಮ್ ನೀವು ಎಷ್ಟು ದಿನಕ್ಕೊಂದ್ಸರಿ ಮೀಟ್ ಮಾಡ್ತಿರ್ತಾರಣ್ಣ? ಇಲ್ಲ ಅವ್ರಿಗೆ ಬರ್ತಾರಾ ಇಲ್ಲಿಗೆ? ಅಕಸ್ಮಾತ್ ನೀವೆಲ್ಲ ಹೋಗ್ತೀರಾ?
ಅವರೇ ಅವರು ಬರ್ತಾರೆ, ನಾವು ಹೋಗ್ತಾ ಇರ್ತೀವಿ, ಅವರು ಬರ್ತಾರೆ.
ಓಕೆ ಓಕೆ ಹ್ಮ್ ಓಕೆ. ಫೈನಲ್ ಆಗಿ ಏನು ಹೇಳ್ತೀರಣ್ಣ ವರ್ತೂರ್ ಇದ್ರ ಬಗ್ಗೆ, ಇವತ್ತಾಗಿದ್ದು ಫಂಕ್ಷನ್ ಬಗ್ಗೆ ಆಗಲಿ, ಜನ
ಓಕೆ, ಫ್ರೆಂಡ್ಸ್
ತುಂಬಾ ಖುಷಿ
ಆಗಲಿ?
ಅಲ್ಲ,
ಆಗ್ತೈತೆ ಅವರು ಬಂದಿದ್ದು.
ಗೆದ್ದು ಬರ್ಬೇಕಿತ್ತ ಅಂತ ಅನ್ಸ್ತಿದ್ಯಾ
ಇಷ್ಟೊಂದು ಜನ ಬಂದ್ ಬರ್ಬೇಕಂದ್ರೆ, ಅಭಿಮಾನಿಗಳು ಇರ್ಬೇಕಂತಂದ್ರೆ ಅದು ಒಂದು ಹೆಮ್ಮೆ ಅಂತ ಹೇಳ್ಬೇಕು ಸಂತೋಷ್ ಅವ್ರಿಗೆ.
ಹ್ಮ್
ಆಗಿತ್ತು.
ಒಳ್ಳೇದು,
ಸರಿ ಅಣ್ಣ, ಆಯ್ತು.
ಓಕೆ,
ಒಳ್ಳೆ ಗುಣ ಇನ್ನ
Thank you.
ಇಷ್ಟು ಕೋಟ್ಯಾಂತರ
ಬೆಳೀಲಿ,
ಹಾಂ.
ಜನ
ಚೆನ್ನಾಗಿ ಬೆಳೆದು.
ತಾಯಿ ಮನೆಗ್ ಬಂದಿದ್ದೆ ನಮ್ಗೆ ತುಂಬಾ ಖುಷಿ, ಹೆಮ್ಮೆ ಅನಿಸುತ್ತೆ.
ಹ್ಮ್ ಹ್ಮ್
kumbalali ಇಲ್ಲಿ ಬಂದಿದ್ದೆ ತುಂಬಾ ಖುಷಿ ಅನ್ಸುತ್ತೆ.
ಏನ್ ಹೇಳ್ತೀರಿ ಅನ್ನೋ ಅನ್ನೋರ್ ಬಗ್ಗೆ ಒಂದೇ ವರ್ಡಲ್ಲ
ಹ್ಮ್ ಓಕೆ, ನೀವು ಹೇಳ್ತೀರಾ?
ಜನ ಜನ ಇಷ್ಟೊಂದು ಜನ ಸೇರ್ತಾರಂತ ಎಕ್ಸ್ಪೆಕ್ಟ್ ಮಾಡಲೇ ಇರಲಿಲ್ಲ. ಅಷ್ಟೊಂದು ಜನ ಇದ್ದಕ್ಕಿದ್ದಂಗೆ ಕವರ್ ಆಗ್ಬಿಟ್ರೆ ಏನು ಏನು ಮಾಡೋಕ್ಕೆ ಇಲ್ಲಿ ಆಗಲಿಲ್ಲ.
ಹ್ಮ್
ಒಂದು ಹೂನಾರ ಹಾಕೋಕ್ಕಾಗಲಿ, ಒಂದು ಸನ್ಮಾನ ಮಾಡೋದಾಗ್ಲಿ, ಏನು ಮಾಡೋಕ್ಕೆ ಆಗಲಿಲ್ಲ.
ಹೌದು. ಹೌದಣ್ಣ.
ಹಾ, okay, thank you
okay ಅಣ್ಣ, thanks ಅಣ್ಣ, Thanks ಅಣ್ಣ.
Okay okay thank you.
thank you ಅಣ್ಣ. ಓಕೆ,
Thanks ಎಲ್ರಿಗೂ.
ಹಾ, ಇರಿ ಇರಿ ಇರಿ, ಫೋಟೋ ತಗೊಬರ್ತೀವಿ.
The Picture.
picture.